ಸರ್ ನಮಸ್ಕಾರ, ನಮ್ಮ ಹೆಸರು ಜಯಕುಮಾರ್ ಅಂತ. JCB ಮಾಲೀಕರಲ್ಲಿ ನಾನೊಬ್ಬರು ಸದಸ್ಯರು ಸರ್. ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಕಟ್ಕೊಂಡು, ಒಂದು ಕಚೇರಿ ಮಾಡಿಕೊಂಡು, ಇವತ್ತು ಜೀವನೋಪಾಯಕ್ಕೋಸ್ಕರ ಒಂದು JCBನ ಇಟ್ಕೊಂಡು ಬದುಕ್ತಾ ಇದ್ದೀವಿ ಸರ್. ನಾವು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಮಾಡಿರತಕ್ಕಂಥ ಮೆಂಬರ್ಗಳೇ ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ನಾವು ಸರ್ಕಾರಕ್ಕೂ ನೆರೆ ಆಗ್ತೀರಾ, ಮನೆಯವ್ರಿಗೂ ನೆರೆ ಆಗ್ತೀರಾ, ಒಂದೊಂದು JCB ಇಟ್ಕೊಂಡು ಜೀವನ ಮಾಡಿಕೊಂಡು ಆ JCB ಡ್ರೈವರ್ಗೆ ಮತ್ತು ಒಂದು ಪೆಟ್ರೋಲ್ ಬಂಕು ಈ ಥರ ಚೈನ್ ಲಿಂಕ್ ಇದೆ ಸರ್. ನಾವು ಒಬ್ಬರು ದುಡಿಯೋದ್ರಿಂದ ನಮ್ಮ ಡ್ರೈವರ್ಗಳು, ಕ್ಲೀನರ್ಗಳು ಮತ್ತು ಬಿಡಿ ಭಾಗಗಳು, ಶೋರೂಮು ಈ ಥರ ಎಲ್ಲ ಲಿಂಕ್ಸ್ ಇದೆ ಸರ್. ಸರ್, ಈಗ ಉದ್ದೇಶ ಇಷ್ಟೇ, ನಮ್ಮ JCB ಬಂದು ತುಂಬ ಲಾಸಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಾವು. ಏಕೆ ಅಂದರೆ ಇತ್ತೀಚಿನ 5-6 ವರ್ಷಗಳಿಂದ 20 ಲಕ್ಷಕ್ಕೂ ಅಧಿಕವಾಗಿ ರೇಟ್ ರೈಸ್ ಮಾಡಿದ್ದಾರೆ ಸರ್ JCB rate. ನಾವು 2006ಅಲ್ಲಿ 7ಅಲ್ಲಿ ತಗೊಂಡಾಗ 18 ಲಕ್ಷ ಇತ್ತು ಸರ್ ಗಾಡಿ. ಈಗ 41 ಲಕ್ಷ, 41 ಚಿಲ್ಲರೆ ಲಕ್ಷ ಆಗಿದೆ ಸರ್. ಮತ್ತು ಡೀಸೆಲ್ಲು 100 ರೂಪಾಯಿವರೆಗೂ ಆಗಿದೆ ಸರ್. ಬಿಡಿ ಭಾಗಗಳಿಗೆ GST ಅದು ಇದು ಅಂತೇಳಿ ಅದು ಗಗನಕ್ಕೆ ಹೋಗಿದೆ ಸರ್ ರೇಟ್ಗಳು. ಎಲ್ಲನೂ ರೇಟ್ಗಳಾಗಿದೆ. ಇವತ್ತು 900 ರೂಪಾಯಿ ಪರ್ ಅವರು ಮಾಡ್ತಾ ಇದ್ದೀವಿ JCB. ನಾವು 8 ಅವರ್, 9 ಅವರ್, 10 ಅವರ್ ಏನು ಮಾಡ್ತಾ ಇಲ್ಲ ಸರ್. 4 ಅವರ್, 5 ಅವರ್ ಸಿಕ್ಕಿದ್ರೆ ಹೆಚ್ಚೆಚ್ಚಾಗ್ಬಿಟ್ಟಿದೆ. ಸೀಸನ್ ಇಲ್ಲ, ಅನ್ಸೀಸನ್ ಇಲ್ಲ ಸರ್, ನಮಗೆಲ್ಲ ಒಂದೇ ಆಗ್ಬಿಟ್ಟಿದೆ ಸರ್. ಗಾಡಿಗಳು ನಮ್ಮ ಪುಣ್ಯನೋ ನಮ್ಮ ಇದೋ ಗೊತ್ತಾಗ್ತಾ ಇಲ್ಲ, ಗಾಡಿಗಳು ಯಥೇಚ್ಛವಾಗಿದೆ. ಏನೇ ಯಥೇಚ್ಛವಾಗಿದ್ರು ನಾವೊಂದು ಯೂನಿಯನ್ ಅಂತೇಳಿ ಮಾಡಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು, ಯಾಕೆಂದರೆ ಇವಾಗ ಸಮಾಜ ಸೇವೆಯಲ್ಲಿ ನಮ್ಮದು ಒಂದು ಕೈ ಇರಲಿ ಅಂತ ಅನ್ನೋ ಪಾತ್ರ ಇರಲಿ ಅಂತ ಅನ್ನೋ ಉದ್ದೇಶದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ರೈತರಿಗೆ <clears throat> ನಮ್ಮ JCBಗಳಿಂದ ತುಂಬ ಅನುಕೂಲ ಇದೆ. ಒಂದು ಇಂಜಿನಿಯರ್ಸ್ಗೆ ಆಗ್ಬೋದು, ಒಂದು ನಾಗರಿಕರಿಗೆ ಆಗ್ಬೋದು, ಒಂದು ಗುತ್ತಿಗೆದಾರರಿಗೆ ಇರ್ಬೋದು, ನಮ್ಮ ಪಾತ್ರ ತುಂಬ ವಿಭಿನ್ನವಾಗಿದೆ ಸರ್. ಇವತ್ತು ಒಂದು ಸೈಟ್ ಕ್ಲೀನ್ ಮಾಡೋದ್ರಿಂದ ಹಿಡಿದು, ಒಂದು ಮನೆ ಡೆಮಾಲಿಷನ್ ಇಂದ ಹಿಡಿದು, ಒಂದು ಪಾಯ ಹೊಡೆಯೋದ್ರಿಂದ ಹಿಡಿದು ಸರ್, ಮನುಷ್ಯ ಸತ್ತರೆ ಗುಣಿ ಹೊಡ್ಲಿಕ್ಕೆ ಇವತ್ತು ಯಾರು ಹಳ್ಳಿಗಳಲ್ಲಿ ಬರ್ತಾ ಇಲ್ಲ ಸರ್. ನಮ್ಮ JCBಗಳು ಕಳಿಸ್ಬೇಕು ಸರ್. ಗಟ್ಟಿ ಇದೆ, ಮುಳ್ಳುಗಳಿದೆ, ಹಾಗೆ ಹಾಗೆ ಅಂತೇಳಿ ನಮ್ಮ ಪಾತ್ರ ಇವತ್ತು ತುಂಬ ಇದೆ. ಹಂಗಾಗಿ ದಯವಿಟ್ಟು ನಾವು ಇವತ್ತು ಲಾಸಲ್ಲಿ ಮಾಡ್ತಾ ಇದ್ದೀವಿ. ನಾವು ಬೇರೆ ನೆರೆಹೊರೆ ತಾಲೂಕುಗಳವ್ರ ಥರ 400 ರೂಪಾಯಿ, 500 ರೂಪಾಯಿ ಜಾಸ್ತಿ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ನಾಗರಿಕರಿಗೆ ನಮ್ಮ ಕಡೆಯಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ವಾರದಿಂದ ಮೀಟಿಂಗ್ ಹಾಕ್ಕೊಂಡು ನಾವೆಲ್ಲ ಮಾಲೀಕರು ಕೂತ್ಕೊಂಡು ಮಾತಾಡಿ ಪರ್ ಅವರ್ ಏನು 900 ರೂಪಾಯಿ ಮಾಡ್ತಾ ಇದ್ದೀವಿ, 1100 ರೂಪಾಯಿ ಮಾಡಬೇಕು ಅಂತೇಳಿ ಫಿಕ್ಸ್ ಮಾಡಿಕೊಂಡು ಟ್ಯಾಕ್ಟ್ರಿಗೆ 3,500 ಇತ್ತು, 4,000 ಮಾಡಿದ್ದೀವಿ. ಟಿಪ್ಪರ್ಗೆ 5,000 ಇತ್ತು, 7,000 ಮಾಡಿದ್ದೀವಿ. ಇವತ್ತು ಮಾಡಿಕೊಂಡು ನಾವು ಇವತ್ತು ನಾಗರಿಕರಲ್ಲಿ ಒಂದು ಮನವಿ, 200 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ನಾವು 200 ರೂಪಾಯಿ ಹೆಚ್ಚಿಗೆ ಹಾಕ್ಕೊತಾ ಇದ್ವಿ ಲಾಸ್ನ. ಇವತ್ತು 1100 ರೂಪಾಯಿ ಮಾಡಿದ್ರು ನಾವೇನು ಉಳಿಯಲ್ಲ ನಮಗೆ ದುಡ್ಡು ಕಾಸು. ಯಾಕಂದರೆ ಇವತ್ತೆಲ್ಲ ರೇಟ್ಗಳು ರೈಸ್ ಆಗಿರೋದ್ರಿಂದ 1400 ರೂಪಾಯಿ, 1500 ರೂಪಾಯಿ ಪರ್ ಅವರ್ ಮಾಡಿದ್ರೆ ನಮ್ಗೆ ಏನಾದ್ರು ವರ್ಕೌಟ್ ಆಗೋದು. ಹಂಗಿದ್ರೆ ನಾವೆಲ್ಲನೂ ನಾಗರಿಕರ ಮೇಲೆ ಹಾಕೋದು ಬೇಡ ಅನ್ನೋ ಉದ್ದೇಶ ಇಟ್ಕೊಂಡು ಬರೀ 200 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ದಯವಿಟ್ಟು ಇದೆಲ್ಲನೂ ತಮ್ಮ ಗಮನಗಳಿಗೆ ಬರಬೇಕು, ಪ್ರತಿಯೊಬ್ಬರಿಗೂ ತಿಳಿಪಡಿಸ್ಬೇಕು ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮಾಡಿ ಪ್ರತಿಯೊಂದು JCBಗಳನ್ನ ಇವತ್ತು ಕರೆಸಿ ಅದರ ಬಾಧೆ ಏನು, ಕಷ್ಟ ಏನಂತ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂದ್ಬಿಟ್ಟು ಎಲ್ಲರನ್ನು ಕರೆಸಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಪ್ರತಿಯೊಂದು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಗಾಡಿಗಳ ಮೇಲೆ ಈ ಥರ ಸ್ಟಿಕ್ಕರ್ನ, ಲೋಗೋನ ಮೆತ್ತುತ್ತಾ ಇದ್ದೀವಿ ನಮ್ಮ ತಾಲೂಕು ಗಾಡಿಗಳನ್ನ. ಮತ್ತು ರೇಟ್ ರೈಸ್ ಆಗಿರೋ ಉದ್ದೇಶದಿಂದ ಈ ಥರ ಸ್ಟಿಕ್ಕರ್ಗಳು, ಎರಡು ಸ್ಟಿಕ್ಕರ್ಗಳನ್ನ ಬಳಸಿ ತಮ್ಮ ಎಲ್ಲರ ಗಮನಕ್ಕೂ ತಿಳಿಸ್ಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆಲ್ಲ ಸಹಕರಿಸಿ. ನಾವು ನಿಮ್ಮ ಮಕ್ಕಳಂತೆ ನೀವು ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಿಕೊಂಡು ನಮ್ಮ ಜೀವನೋಪಾಯಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ನಾಗರಿಕ ಬಂಧುಗಳೇ, ಇವತ್ತು 4-5 EMIಗಳು ಪೆಂಡಿಂಗ್ ಅವೆ ನಮ್ಮದು. ನಾವು ತುಂಬ ನಷ್ಟದಲ್ಲಿದ್ದೀವಿ. ನಮ್ಗೆ ಸ್ವಲ್ಪ ಕೈ ಜೋಡಿಸಿ ಸ್ಪಂದಿಸಿ ಅಂತೇಳಿ ತಿಳಿಪಡಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಸರ್.